Hello guys, welcome back to another vlog. ಇವತ್ತು ಬುಧವಾರ ಆಯ್ತಾ, ಇವಾಗ ಟೈಮ್ ಒಂದು ನಾಲ್ಕು ಗಂಟೆ ಆಗ್ತಾ ಬಂತು. ಹಾಗೆ ಇವತ್ತು ಆಫೀಸಿಗೆ ಕೂಡ ರಜೆ ಮಾಡಿದ್ದೆ. ಅಂದ್ರೆ ಅಮ್ಮನಿಗೆ ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕಿತ್ತು ಅಂತ ಹೇಳ್ಬಿಟ್ಟು ರಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ರಜೆ ಮಾಡಿದ್ದೆ. ಹಾಗೆ ಇವತ್ತು ಗೃಹ ಪ್ರವೇಶ ಕೂಡ ಇತ್ತು ಆಯ್ತಾ. ಸೊ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಇವಾಗ ಏನು ಪದಾರ್ಥ ಮಾಡೋದಕ್ಕಂತ ಹೇಳಿ ಬಂದಿದ್ದೀನಿ. ಅಂದ್ರೆ ಅಮ್ಮ ಪೇಟೆಗೆ ಹೋಗಿದ್ರು ಮಧ್ಯಾಹ್ನ. ಸೊ ಬರ್ತಾ ಅರ್ಧ ಕೆಜಿ ಮಟನ್ ತಂದಿದ್ದಾರೆ, ಅದನ್ನ ಇವಾಗ ಸಾರು ಮಾಡುವ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಆಯ್ತಾ. ನಾನು ಆಫೀಸಿಂದ ಬರುವಾಗ ಲೇಟ್ ಆಗುತ್ತಲ್ವ, ಅವಾಗ ಮಟನ್ ಎಲ್ಲ ಇರಲ್ಲ, ಖಾಲಿ ಆಗಿರುತ್ತೆ. ಮಧ್ಯಾಹ್ನನೇ ಮಟನ್ ಎಲ್ಲ ಖಾಲಿ ಆಗುತ್ತೆ. ಅಮ್ಮ ಮಧ್ಯಾಹ್ನ ಪೇಟೆಗೆ ಹೋಗಿದ್ರಲ್ವಾ, ಅಲ್ಲಿಂದ ಮಟನ್ ಅರ್ಧ ಕೆಜಿ ತಗೋ ಬಂದಿದ್ದಾರೆ. ಅಂಡ್ ಇವಾಗ ಅದನ್ನ ಸಾರು ಮಾಡ್ಬೇಕು. ಅಷ್ಟೇ ಕರೆಂಟ್ ಬಂತು ಆಯ್ತಾ. ಮಧ್ಯಾಹ್ನದಿಂದ ಇಷ್ಟೊತ್ತು ಕರೆಂಟ್ ಇರ್ಲಿಲ್ಲ. ಅಂದ್ರೆ ಮಳೆ ಇವತ್ತು ಸ್ವಲ್ಪ ಕಮ್ಮಿ, ಮಧ್ಯಾಹ್ನ ತನಕ ಮಳೆ ಸ್ವಲ್ಪ ಕಮ್ಮಿ, ಇವಾಗ ಮಳೆ ಬರ್ತಾ ಇದೆ ಆಯ್ತಾ. ಸೊ ಇವಾಗ ಸಾರು ಮಾಡುವ ಆಯ್ತಾ. ಫಸ್ಟ್ ರುಬ್ಕೊಳ್ಳೋದಿಕ್ಕೆ ಮಸಾಲೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಗುಂಡು ಮೆಣಸು ತಗೊಂಡಿದ್ದೀನಿ ಆಯ್ತಾ. ಮಟನ್ ಸಾರು ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ ಆಯ್ತಾ. ಇದು ಸ್ವಲ್ಪ ಎಣ್ಣೆ ಹಾಕುವ. ಮೆಣಸೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ, ಜೀರಿಗೆ, ಹಾಗೆ ಚಕ್ಕೆ, ಲವಂಗ, ಹಾಗೆ ಒಂದು ಸ್ವಲ್ಪ ಬಟ್ಸೊಪ್ಪು, ಹಾಗೆ ಒಂದು ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೀವು ಏನು ಕಾಳು ಮೆಣಸು ಕೂಡ ಹಾಕ್ಬೋದು ಆಯಿತಾ. ಕರಿಮೆಣಸು ಬರ್ತಲ್ಲ, ಅದು ಸ್ವಲ್ಪ ಖಾರ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಬೇಕು ಅಂತಾದರೆ ಹಾಕ್ಬೋದು ಅದನ್ನು ಕೂಡ. ನೋಡಿ, ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ ಆಯಿತಾ. ಹಾಗೆ ಮಟನ್ ಸಾರಿಗೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ ಟೇಸ್ಟ್. ಇದೆಲ್ಲ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಕೂಲ್ ಆದಮೇಲೆ ರುಬ್ಕೊಳ್ಳೋಣ ಆಯಿತಾ. ಹಾಗೆ ನೋಡಿ, ಇಷ್ಟು ಹುಣಸೆ ಹುಳಿ ತಗೊಂಡಿದ್ದೀನಿ. ಇದು ಕೂಲ್ ಆಗೋಷ್ಟರಲ್ಲಿ ಏನು ಮಟನನ್ನು ಸ್ವಲ್ಪ ಬೇಯೋದಕ್ಕೆ ಇಡುವ ಆಯಿತಾ. ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಇವಾಗ ಸ್ವಲ್ಪ ಕೂಲ್ ಆಗಲಿ ಆಯಿತಾ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕೊಳ್ಳುವ ಆಯಿತಾ. ಹಾಗೆ ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ಇದು ಫಸ್ಟ್ ಈರುಳ್ಳಿ ಹಾಕೊಳ್ಳುವ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಆಯಿತಾ. ನೋಡಿ ಗೈಸ್, ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸನ್ನ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಕೂಡ ಹಾಕೊಳ್ಬೋದು ಆಯ್ತಾ. ಇವಾಗ ಇದಕ್ಕೆ ಟೊಮೆಟೊ ಕೂಡ ಹಾಕೊಳ್ಳೋಣ. ಇವಾಗ ಫ್ರೈ ಮಾಡ್ಕೊಂಡಿರುವಂಥ ಮಸಾಲೆ ಎಲ್ಲ ಒಂದು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಳ್ಳುವ ಆಯ್ತಾ.
ನೋಡಿ, ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ಒಂದು ಅರ್ಧ ಕೆ ಜಿ ಮಟನ್ನ ಚೆನ್ನಾಗಿ ತೊಳ್ಕೊಂಡು ಹಾಕ್ತಾ ಇದ್ದೀನಿ ಆಯ್ತಾ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ಅರಿಶಿನ ಹಾಕ್ತಾ ಇದ್ದೀನಿ ಆಯ್ತಾ. ಇದು ಹೀಗೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಆಗಬೇಕು ಆಯ್ತಾ. ಹಾಗೆ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಹೀಗೆ ಬೇಯಿಸ್ಕೊಳ್ಬೇಕು. ನಂತರ ಇದಕ್ಕೆ ನಾವು ರುಬ್ಬಿರುವಂತಹ ಮಸಾಲೆನ ಹಾಕಿ ಕುಕ್ಕರ್ನಲ್ಲಿ ವಿಜಿಲ್ ಹಾಕೋಬೇಕು ಆಯ್ತಾ. ಇದೊಂದು ಸ್ವಲ್ಪ ಹೀಗೇನೆ ಸ್ವಲ್ಪ ಹೊತ್ತು ಬೇಯಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಂಡು ಕೂಡಲೇ ನಾವು ರುಬ್ಬಿರುವಂಥ ಮಸಾಲೆ ಹಾಕಬಾರ್ದು ಆಯ್ತಾ. ಸ್ವಲ್ಪ ಹೊತ್ತು ಹೀಗೆ ಇರಲಿ ಆಯ್ತಾ. ನೋಡಿ ಗೈಸ್, ಮಟನ್ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ನಾನು ಇದಕ್ಕೆ ನೀರು ಹಾಕಲಿಲ್ಲ ಆಯ್ತಾ, ಸ್ವಲ್ಪ ಕೂಡ ನೀರು ಹಾಕಲಿಲ್ವಾ, ಹಾಗೇನೆ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ ಆಯ್ತಾ. ಚೆನ್ನಾಗಿ ಉಪ್ಪು ಹಿಡಿಲಿ ಮಟನ್. ಸ್ವಲ್ಪ ಬೆಂದ್ರೆ ಸಾಕಾಯ್ತಾ. ಇವಾಗ ಮಸಾಲೆ ಹಾಕುವ. ಮಿಕ್ಸಲ್ಲಿ ರುಬ್ಕೊಂಡಿರುವಂಥ ಮಸಾಲೆ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕುವ ಮಿಕ್ಸಿಗೆ. ಜಾಸ್ತಿ ನೀರು ಮಾಡ್ಕೊಂಡಿಲ್ಲ ಆಯ್ತಾ, ಇಷ್ಟು ಇಷ್ಟೇ ತೆಳು ಮಾಡ್ಕೊಂಡಿದ್ದು, ಜಾಸ್ತಿ ನೀರು ಮಾಡ್ಕೊಂಡಿಲ್ಲ. ಒಂದು ಸ್ವಲ್ಪ ನೀರು ಹಾಕಬೇಕಾದ್ರೆ ಸ್ವಲ್ಪ ನೀರು ಹಾಕ್ತೀನಿ. ಹಾಗೆ ಉಪ್ಪು ನೋಡ್ಬೋದಾಯ್ತು. ಇವಾಗ ಉಪ್ಪು ಬೇಕು ಅಂತಂದರೆ ಹಾಕೊಂಡ್ರೆ ಆಯಿತು. ಉಪ್ಪು ಕರೆಕ್ಟಾಗಿದೆ ಆಯ್ತು ಗೈಸ್. ಇದೊಂದು ಸ್ವಲ್ಪ ಕುದಿಲಿ ಆಯಿತಾ. ಹಾಗೆ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಆಯಿತಾ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಆರರಿಂದ ಏಳು ವಿಸಿಲ್ ಹಾಕೋಬೇಕು ಆಯಿತಾ. ಆವಾಗ ಮಟನ್ ಕೂಡ ಚೆನ್ನಾಗಿ ಕುಕ್ ಆಗಿರುತ್ತೆ. ನೋಡಿ ಗೈಸ್, ಕುದೀತಾ ಬಂತಲ್ವಾ. ಇವಾಗ ಇದನ್ನು ಮುಚ್ಚಿ ಒಂದು ಆರರಿಂದ ಏಳು ವಿಸಿಲ್ ಬರಿಸ್ಕೊಳ್ಬೇಕಾಯ್ತಾ. ನನ್ನ ಮಕ್ಕಳ ಅವಸ್ಥೆ, ಒಬ್ಬ ಇಲ್ಲಿ ಕೂತಿದ್ದಾನೆ, ಒಬ್ಬ ಇಲ್ಲಿ ಕೂತಿದ್ದಾನೆ. ಎಂತ ಇದು? ಹಾ, ಎಂತ ಮಾಡುದಿಲ್ಲಿ?
ಒಳ್ಳೆ ಅವ್ವೆ ಅವ್ವೆ.
ಹಾ, ಮೇಲೆ ಅಕ್ಕಿ ಭಾಗ ಮಾಡಿ ಇಟ್ಟಿದ್ದಾನೆ ಅದನ್ನು. ಜಾಗ ಇಲ್ಲ ಆಯ್ತಾ, ಒಂದು ಅಲ್ಲಿ ಒಂದು ಗಿಡ ಉಂಟು, ಅದಕ್ಕೆ ಕಟ್ಟಿದೆ ಆಯ್ತಾ. ಅಂದ್ರೆ ಇನ್ನೊಂದು ಅಡಿಕೆ ಮರಕ್ಕೆ ಕಟ್ಟಿದ್ದೇನೆ.
ಇನ್ನು ಮೂರು ಕಟ್ಟಣ ಮೂರು ಕಟ್ಟಣ ಮೂರು ಕಟ್ಟಣ ಮೂರು
ಅಲ್ಲ ಹ್ಮ್ ಮೂರು ಕಟ್ಟಡ. ಇಲ್ಲೊಂದು ಆಣಿ ಹಾಕಿದೆ ಆಯ್ತಾ, ಆಣಿ ಹಾಕಿ ಕಟ್ಟಿದ್ದು. ಸ್ವಲ್ಪ ಮಳೆ ಬಿಟ್ಟಿದೆ ಆಯ್ತಾ, ಎಷ್ಟು ಜೋರು ಮಳೆ ನೋಡಿ. ಎಷ್ಟು ಸ್ವಲ್ಪ ಕಟ್ಟಿದ್ದು, ನಾನೇ ಕಟ್ಟಿದ್ದೆ ಆಯ್ತಾ. ಅಮ್ಮ ಪೇಟೆಗೆ ಹೋಗಿದ್ರು, ಆವಾಗ ನಾನೇ ಪ್ಲ್ಯಾನ್ ಮಾಡಿ ಕಟ್ಟಿದ್ದು. ತುಂಬ ಚೆನ್ನಾಗಿದೆ ಮಾತ್ರ. ಲಾಸ್ಟ್ ಟೈಮು ಅಲ್ಲಿ ಒಂದು ಗೂಟ ಹಾಕಿ ಕಟ್ಟಿದ್ವಿ ಆಯ್ತಾ, ಅದು ನೇತಾಡ್ತಾ ಇತ್ತು. ಬಟ್ ಇವತ್ತು ಅಲ್ಲಿ ಒಂದು ಮರ ಉಂಟು ಗಿಡ, ಅದಕ್ಕೆ ಕಟ್ಟಿದ್ದೇನೆ. ಒಂದು ಸ್ವಲ್ಪ ಚೆನ್ನಾಗಿದೆ, ಬಟ್ ಕಟ್ಟಲಿಕ್ಕೆ ಇನ್ನೊಂದು ಮರ ಇದ್ದರೆ ಚೆನ್ನಾಗಾಗ್ತಿತ್ತು. ನೋಡಿ ಆಯ್ತು, ಈ ಥರ ಕಟ್ಟಿದ್ದೇನೆ. ಸಾಕು ಮಳೆಗಾಲಕ್ಕೆ ಸದ್ಯಕ್ಕೆ. ಇದು ಬೀಳದಿದ್ರೆ ಸಾಕು, ನೀರು ಜಾಸ್ತಿ ಆಗಿ, because ಇಲ್ಲೆಲ್ಲ ಬಾಗಿಲೆಲ್ಲ ಒದ್ದೆ ಆಗುತ್ತೆ ಆಯಿತಾ, ಅದಕ್ಕೋಸ್ಕರ. ನೋಡಿ ಗೈಸ್ ವೆದರ್ ಯಾವ ರೀತಿ ಇದೆ ಅಂತ. ಅಷ್ಟೇ ಮಳೆ ಬಂದೋಯ್ತು. ಕುಕ್ಕರ್ ವಿಜಿಲ್ ಹಾಕ್ಲಿಕ್ಕೆ ಆಯ್ತು ಗೈಸ್, ವಿಜಿಲ್ ಆಗ್ತಾ ಉಂಟು. ಅನ್ನ ಆಗ್ಬೇಕಷ್ಟೇ ಗೈಸ್. ಒಲೆಯಲ್ಲಿ ಅಕ್ಕಿ ಹಾಕಿದ್ದಾರೆ ಅಮ್ಮ. ಅಂದ್ರೆ ಮಧ್ಯಾಹ್ನ ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ಹಾಗಾಗಿ ಮಧ್ಯಾಹ್ನ ಅನ್ನ ಮಾಡಿರ್ಲಿಲ್ಲ. ಇವಾಗ ಅನ್ನ ಮಾಡ್ಲಿಕ್ಕೆ ಅಕ್ಕಿ ಹಾಕಿದ್ದಾರೆ. ಅನ್ನ ಆಗ್ತಾ ಉಂಟು ಆಯ್ತಾ, ಅನ್ನ ಆಗ್ತಾ ಬಂತು ನೋಡಿ. ಇದು ಏಳು ವಿಸಿಲ್ ಮಾಡ್ಕೊಂಡಿದ್ದೇನೆ. ಇವಾಗ ಕುಕ್ಕರ್ ಕೂಡ ತಣ್ಣಗಾಗಿದೆ ಆಯ್ತಾ. ಸೊ ಯಾವ ರೀತಿ ಆಗಿದೆ ಅಂತೇಳಿ ನೋಡುವ. ಮಟನ್ ಸಾರು, ವಾವ್ ನೋಡಿ ಗೈಸ್, ಮಟನ್ ಸಾರು ಮಟನ್ ಸಾರು ಅಂತೂ ಗಮ್ ಅಂತಿದೆ ಆಯ್ತಾ. ತುಂಬ ಚೆನ್ನಾಗಿ ಬಂದಿದೆ ಮಟನ್ ಸಾರು. ಯಾವ ರೀತಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ಮಟನ್ ಸಾರು ತುಂಬ ಚೆನ್ನಾಗಾಗಿದೆ ಅಂತಲೇ ಅರ್ಥ ಆಯ್ತಾ. ಗೈಸ್ ಒಂಚೂರು ಮಟನ್ ಸಾರು ತಗೊಂಡೆ ಆಯ್ತಾ. ಅನ್ನ ಬೇಯ್ತಾ ಉಂಟಷ್ಟೇ, ಅನ್ನ ಬೇಯಲಿಲ್ಲ, ಬೇಯ್ಬೇಕಷ್ಟೇ. ಸೊ ಟೇಸ್ಟ್ ಹೇಗಾಗಿದೆ ಅಂತೇಳಿ ನೋಡುವ ಆಯ್ತಾ. ನಿಜವಾಗ್ಲೂ ಸೂಪರ್ ಆಗಿ ಬಂದಿದೆ ಆಯ್ತಾ ಗೈಸ್. ಗೈಸ್ ಮಟನ್ ಸಾರು ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಉಪ್ಪು ಕೂಡ ಕಮ್ಮಿ ಆಗಿಲ್ಲ, ಖಾರ ಕೂಡ ಅಷ್ಟೇ ಕರೆಕ್ಟಾಗಿದೆ. ಆ್ಯಂಡ್ ಕಾಳು ಮೆಣಸು ಅಂದರೆ ಕರಿಮೆಣಸು ಎಲ್ಲ ಹಾಕಿದ್ರುಂಟು ಒಂದು ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ ಆಯಿತಾ, ಹುರಿ ಖಾರ ಥರ ಬರುತ್ತೆ. ಅದಕ್ಕೆ ಸ್ವಲ್ಪ ಕಾ ಏನು ಕಾಳು ಮೆಣಸೆಲ್ಲ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಸಿಂಪಲಾಗಿ ಮಾಡಿಕೊಂಡ್ರೆ ಮಟನ್ ಸಾರು ತುಂಬ ಚೆನ್ನಾಗಿ ಬರೋದಾಯ್ತಾ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.